ನನ್ನ ಜೀವನದಲ್ಲಿ ನಿನಗೊಂದು ನ್ಯಾಷನಲ್ ಅವಾರ್ಡ್ ಕೊಡಿಸ್ಬೇಕು ಅಂತ ಆಸೆ ಕಣೋ, ಅದಕ್ಕೆ ನೀನು ಗೌಡನ್ ಪಾರ್ಟ್ ನೀನೇ ಮಾಡಬೇಕು ಅಂತ.
ನೈಸ್.
ಅದಾಗಿದ್ದು ಅವತ್ತು ರಾತ್ರಿಯೇ ಸುಂದರಕಾಂಡ ಮುಗಿಸಿ ನಾನು ಶಾಂತಿ ಕ್ರಾಂತಿ ಅಂತ ಒಂದು ಪಿಕ್ಚರ್ಗೆ ಹೋಗ್ಬೇಕಾಗಿತ್ತು, ಗೊತ್ತಾಯ್ತಾ?
ಆಗಬೇಕಾಗಿತ್ತು.
ಆ ಶಾಂತಿ ಕ್ರಾಂತಿಗೆ ಹೋಗಬೇಕು. ಆ ಸಮಯದಲ್ಲಿ ಅವತ್ತು ರಾತ್ರಿ 12:30ವರೆಗೂ ಜೊತೇಲಿದ್ವಿ. ಜೊತೇಲಿದ್ದು ಅವನು ಹೋದ. ನಾನು ಬೆಳಗ್ಗೆ ಶೂಟಿಂಗ್ ಮುಗಿಸ್ಕೊಂಡು ಚನ್ನಪಟ್ಟಣಕ್ಕೆ ಹೋಗಬೇಕಾದ್ರೆ ಸುಂದರ ಕೃಷ್ಣ ಸಿದ್ರು ಓಡಾನ್, ನಾನು, ವಜ್ರಮುನಿ, ಮುಖ್ಯಮಂತ್ರಿ ಚಂದ್ರು, ಹೇಮಾ ಚೌಧರಿ ಎಲ್ಲ ಇದ್ವಿ. ನಿಲ್ಲಿಸ್ಬಿಟ್ಟೆ. ಏನೋ ಒಂದು ಬ್ಯಾಡ್ ನ್ಯೂಸ್ ಬರ್ತಾಯಿದೆ, ಪೊಲೀಸ್ನವ್ರು ನಮ್ಮನ್ನು ನಿಲ್ಲಿಸಿದ್ದಾರೆ, ಅದು ಕನ್ಫರ್ಮ್ ಮಾಡೋವರೆಗೂ ಹೋಗೋದು ಬೇಡ, ನಿಂತ್ಕೊಳ್ಳಿ, ಶೂಟಿಂಗ್ ಆಗಲ್ಲ ಮೋಸ್ಟ್ಲಿ ಅಂದರು. ಶಾಕ್ ಆಗ್ಬಿಡ್ತು ಎಲ್ಲರಿಗೂ. ಸುಂದರರಾಜ್ ಇದ್ದ, ಸುಂದರರಾಜ ಅಸೋಸಿಯೇಟು. ಏನು ವಿಷಯ ಸುಂದರಣ್ಣ ಸುಂದರಣ್ಣ ಅನ್ನೋದಕ್ಕೆ, ಆಕ್ಸಿಡೆಂಟಲ್ಲಿ ಶಂಕರ್ ತೀರ್ಕೊಂಬಿಟ್ಟಿದ್ದಾನೆ, ಶಂಕರ್ ನಾಗು. ಡೆಡ್ ಬಾಡಿ ಅವ್ರದ್ದೋ ಇಲ್ವೋ ಅಂತ ಅವರು ನಾವು ಕನ್ಫರ್ಮ್ ಮಾಡಿ ಹೇಳೋರ್ಗು ನೀವು ಇರಿ ಸರ್ ಅಂತ ಹೇಳಿದ್ದಾರೆ. ದೇವಾ ಶಂಕರ್ಗೆ ಆಯುಸ್ ಕೊಡಪ್ಪ ಅಂತ ಬೇಡಿದ್ವಿ.